ಜಾಣ ನಾಗು ಎನ್ನುವ ಕವನ ಸೈನಿಕ ವೃತ್ತದಲ್ಲಿ, ರಚನೆ ಅಶ್ವತ್ಥನಾರಾಯಣ ಮೈಸೂರು, ಗಾಯನ ಸುಜಾತಾಜಿ ಭಟ್. ಸುಳ್ಳು ಮಾತು ಹೇಳಬೇಡ ಮಿತ್ರನೇ, ಮಳ್ಳನಂತೆ ನೋಡಲೇನು ಚಂದವೈ. ಆ ಸುಳ್ಳು ಮಾತು ಹೇಳಬೇಡ ಮಿತ್ರನೇ, ಮಳ್ಳನಂತೆ ನೋಡಲೇನು ಚಂದವೈ. ಕಳ್ಳನೀಟಿದಂತೆ ಕಾಣುತ್ತಿರ್ಪೆನೀ, ಈರುಳ್ಳಿ ದೋಸೆ ತಿಂದು ತೇಗು ಬಾರುನಿ. ಅಹಲಲಲ ಅಹಲಲಲ. ಜಳ್ಳು ಮಾತು ಮೌಲ್ಯವನ್ನು ತಾರದೈ, ಹಳ್ಳದಲ್ಲಿ ಬೀಳುವಂತೆ ಮಾಡ್ಪುದೈ. ಸೊಲ್ಲಿನಲ್ಲಿ ತೂಕಬೇಕು ಕೇಳು ನೀ, ಬಲ್ಲ ಜಾಣ ಹೇಳಿದಂಥ ಮಾತಿದೈ. ಏ ಲಾಲಲ ಲಾಲಲ. ಪಾನಮತ್ತನಂತೆ ಮಾತನಾಡದೆ, ಜೇನಿನಂತೆ ಮಾತು ನಿತ್ಯ ಹೇಳು ನೀ. ಮಾತು ಬೆಳ್ಳಿ ಮೌನ ಚಿನ್ನ ಕೇಳು ನೀ, ಮಾತು ಬೆಳ್ಳಿ ಮೌನ ಚಿನ್ನ ಕೇಳು ನೀ. ಸುಳ್ಳು ಮಾತು ಸುಳ್ಳು ಮಾತು ಹೇಳಬೇಡ ಮಿತ್ರನೇ, ಮಳ್ಳನಂತೆ ನೋಡಲೇನು ಚಂದವೈ.